ಬೇಗ ಸಿಪ್ಪಿ ಬಿಡ್ತಾವ್ರಿ, ಇಲ್ಲಾಂದ್ರೆ ನೋಡ್ರಿ ಕ್ಲೀನ್ ಮಾಡ್ಕೊತೀನಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದಾರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ಈಗ ಚಾಲೂ ಮಾಡಾಕತ್ತೀನಿ ನಾನು. ಇದು ನಿನ್ನೆ ಲಾಗು ಮುಂಜಾನೆವರೆಗೂ ಪೂರ್ತಿ ರೂಟೀನ್ ಶೇರ್ ಮಾಡಿದ್ದೆ. ಅಲ್ಲಿಂದ ನಾನು ಮತ್ತೆ ಯಾವುದೇ ರೀತಿ ಲಾಗ್ ಮಾಡೋಕೆ ಹೋಗಲಿಲ್ಲ. ಇದು ನೈಟ್ ಕ್ಲಿಪ್ಪಿಂಗ್ ಇದು. ಯಾಕಂದ್ರೆ ನಾವು ರಾತ್ರಿ ಅದೇ ದೇವಸ್ಥಾನಕ್ಕೆ ಹೋಗಿದ್ವಿ. ಹೋಗಿ ಅಲ್ಲಿ ದಿನ ಒಂದೊಂದು ಮಕ್ಕಳಿಗೆ 9 ದಿನನ ಆಟ ಆಡಿಸ್ಬೇಕಂತೇಳಿ ಅವ್ರಿಗೂ ಕೇಳ್ತಾರೆ. ಈಗ ಒಂದಿನ ನಿನ್ನೆ ಹೋಗಿದ್ವಿ, ಹಾಗಾಗಿ ಪದೇ ಪದೇ ಕೇಳತ್ತಾರ. ಹಾಗಾಗಿ ಅವ್ರ ಸಲುವಾಗಿ 9 ದಿನ ಏನಾಯ್ತು ಬಿಡು ಹೋಗೋಣ ಅಂತೇಳಿ ಅವ್ರಿಗೆ ಅಲ್ಲಿ ಆಟ ಆಡಿಸ್ದಂಗೆ ಆಗುತ್ತೆ. ಅವ್ರು ಬರೋದು ಆಟಕ್ಕೋಸ್ಕರ ಅವ್ರು ನಮ್ಮನ್ನ ಕರೆಯೋದು. ಹಾಗೆ ಅಲ್ಲೇ ಪ್ರಸಾದ ಇರ್ತೈತಿ, ಪ್ರಸಾದ ಮಾಡ್ಕೊಂಡು ತಿನ್ಕೊಂಡು ಬಂದ್ರೆ ಆಯ್ತು ಅಂತೇಳಿ ಹೊಂಟೀವಿ ರೀ. ಬರೀ ಇವತ್ತಿನ ಲಾಗ್ ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಆಗುತ್ತೆ. ಏನೆಲ್ಲ ಐತಿ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ.
ಇನ್ಸಿಡೆಂಟ್ ಆಗೈತ್ರಿ ನಮ್ಮ ಮನೆ ಒಂದು ಹೇಳ್ತಿರ ಸ್ನೇಹಿತರ.
ನಾವೇನು ಅಷ್ಟು ಡೌನ್ ಕಲರ್ ಇಲ್ಲಿ ಇಬ್ರು ಗಂಡ ಹೆಂಡ್ತಿ ಯಾರು ಇವತ್ತು ಹೆಂಗೆ ಕಾಣತ್ತೀವಿ ನೋಡೋದು. ಮತ್ತೆ ಎರಡು ಲೈಟ್ ಆನ್ ಮಾಡ್ಕೊಂಡು ಲೈಟಿಗೆ ಅಪೋಸಿಟ್ ಅಲ್ಲಿ ನಿಂತೀವಿ ಮತ್ತೆ ನಾವು.
ಅದಕ್ಕೆ ಮೊನ್ನೆ 2 ದಿವಸ ಲಾಗ್ ಮಾಡಿರ್ಲಿಲ್ಲ ರೀ. ಹಾಗಾಗಿ ಕ್ಯಾಮ್ರಾ ಮುಂದೆ ಒಂದು ಮಾತಾಡೋಕ್ಕಾಗಿರಲಿಲ್ಲ ರೀ, ಭಾಳ ದಿನ ಆಗಿತ್ತು. ಹೋಗೋಣ್ರಪ್ಪ. ಡ್ಯಾನ್ಸ್ ನೋಡಿ, ಹೋಗಿ ನೋಡ್ರಿ ಕ್ಯಾಂಪೀಸ್. ಕುಂಕುಮ ಹಚ್ಕೊಂಡು ಎಲ್ಲಿ ಹಚ್ಕೊಂಡು ತೋರ್ಸು.
ನೋಡ್ರಪ್ಪ, ಈಗ ನಾವು ಬಂದಾಗ ಕರೆಕ್ಟ್ 10 ಗಂಟೆ ಆಗಿತ್ತು ರೀ. ಮನೆ ಬಿಟ್ಟಾಗ 10 ನಿಮಿಷದ ದಾರಿ ಆಗುತ್ತೆ ನಮಗೆ. 10:10 ಆಗಿತ್ತು. 10:10 ಆದರೂ ಕೂಡ ಇಲ್ಲಿ ಪ್ರಸಾದ ದಣೆ ಚಾಲುವಾಗಿತ್ತು. ನೋಡ್ತಿರ್ಬೋದು ನೀವು ಎಷ್ಟು ಜನ ಸೇರಿರ್ತಾರಂದ್ರೆ 10 ಗಂಟೆ ಅಂದರೂ ಇಷ್ಟು ಜನ ಇರ್ತಾರಂದ್ರೆ ಅದು ದೇವಿಗೆ ಭಾಳ ಜನ ಭಕ್ತರು ಅದಾರ ರೀ. ಆಮೇಲೆ ಇಲ್ಲಿ ರಸಮಂಜರಿ ನಡೆಯಕತ್ತಿತ್ತು. ಏನದು ಹಾಡೋದೆಲ್ಲ ಹಾಡಾಕತ್ತಿದ್ರು, ಭಾಳ ಚಂದ ಇತ್ತು. ಇವರು ಸಣ್ಣದಾಗಿ ಜಾತ್ರೆ ಅಂತಲೇ ಹೇಳ್ಬೋದು ರೀ. ಲಾಸ್ಟ್ನೇ ದಿವ್ಸ ಮಾತ್ರ ಭಾಳ ಜೋರು ಇರ್ತೈತಿ ಜಾತ್ರೆ. ಕುಂಭಮೇಳ, ಕುಂಭ ಮೆರವಣಿಗೆ ಅಂತಾರಲ್ರಿ ಅದು, ಡೊಳ್ಳು ಕುಣಿತ ಅದು ಇದು ಅಂತೇಳಿ ಸಾಕಷ್ಟು ಇರ್ತೈತಿ.
ಈಗ ಇಲ್ಲಿ ಮಕ್ಕಳ ಆಟ, ಇವ್ರು ಆಟ ಆಡ್ಸೋ ನಮ್ಗೆ ಹುಡ್ಕೋಗ
ಆಟ ಆಡ್ಸೋಣ.
ಅಂದ್ರೆ ಹಸಿವು ಆಕೈತೆ ಅವ್ರಿಗೆ. ಎಲ್ಲ ನಮ್ಮನೆ ಆಟಗಳು ಹುಡುಗರಿಗೆ ಹಬ್ಬನ ಹಬ್ಬ ರೀ. ಈ ಥರ ಗಾಡಿನೂ ಅದಾರೆ.
ಸ್ನೇಹಿತರೆ, ಹಾಗೆ ನಿನ್ನೆ ಲಾಗಿಗೆ ಭಾಳ ಜನ ಎಲ್ಲ ಒಳ್ಳೊಳ್ಳೆ ರೀತಿಯಿಂದ ಕಮೆಂಟ್ ಹಾಕೀರಿ. ನಿಮ್ಗೆ ಅಣ್ಣಗೆ ಆ ಥರ ಆಗಾಕತ್ತೈತೆ ಅಂದ್ರೆ ನಿಮ್ಗೆ ಗೊತ್ತು, ಈ ಥರ ಎಲ್ಲ ಒಂದೊಂದು ಒಳ್ಳೊಳ್ಳೆ ಎಲ್ಲ ಸಲಹೆಗಳನ್ನು ಕೊಟ್ಟಿರಿ. ಮೇಯ್ನಾಗಿ ದೇವ್ರ ಕಡೆ ಕೇಳಿಸ್ರಿ, ಆ ಥರ ಏನಾದರೂ ಇದ್ರೆ ಹೇಳ್ತಾರೆ ಅವರು, ಅದಕ್ಕೆ ಪರಿಹಾರನ ಕೊಡ್ತಾರೆ ಅಂತೇಳಿ ಎಲ್ಲ ನಿಮ್ಗೆ ಗೊತ್ತಿರೋದನ್ನು ಪ್ರತಿಯೊಂದನ್ನು ಕಮೆಂಟ್ ಮೂಲಕ ಬರೆದು ಹೇಳಿರಿ. Thanks ರೀ. ಹಂಗೆ ನೀವು ಹೇಳ್ದಂಗೆ ಮಾಡ್ಬೇಕಂತೇಳಿ ನಾನು ಹಾಗೆ ಅಂದ್ಕೊಂಡೀವಿ. ಆದ್ರೆ ಯಾವುದನ್ನು ಮಾಡೋದನ್ನ ಹೇಳೋದು ಬೇಡ ಸದ್ಯಕ್ಕೆ ಅಂದ್ಕೊಂಡು ಹೇಳಕತ್ತಿಲ್ಲ ಅಷ್ಟೆ. ಆದ್ರೆ ನಿಮ್ಮ ಎಲ್ಲ ಸಲಹೆಗಳನ್ನು ನಾನು ತಗೋತೀನಿ. ಹಂಗಾಗಿ thank you, thank you so much ಮತ್ತೊಂದು ಸಾರಿ. ಹಾಗೆ ಅವೆಲ್ಲ ಎಷ್ಟು ದಿನ ಇರ್ತಾವೋ ಗೊತ್ತಾಗಲ್ಲ. ಯಾವುದಾಯ್ತು ಒಂದು ಆಗಿರ್ತೈತೆ ಅಂದಾಗ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರಬೇಕು. ಅದು ದೇವ್ರ ಮೇಲೆ ಬಿಟ್ಟಿದ್ದು, ಯಾವಾಗ ಎಲ್ಲ ಸರಿ ಮಾಡ್ತದಂತ ಗೊತ್ತಿಲ್ಲ. ನಮ್ಮ ಪ್ರಯತ್ನ ಅಂತೂ ನಾವು ಮಾಡಾಕತ್ತೀವಿ ರೀ. ಸ್ನೇಹಿತರೆ, ದೇವಸ್ಥಾನದಿಂದ ಬರೋಕೆ ಕರೆಕ್ಟ್ 11 ಗಂಟೆ ಆಯಿತು, ಒಂದು ತಾಸು ಅಲ್ಲೇ ಆಯಿತು. ಬಂದ ಕೂಡಲೇ ಮನ್ವಿತಗೆ ಈಗ ಎಕ್ಸಾಮ್ ನಡೆಯಕತ್ತಿರೋದ್ರಿಂದ ನಾನು ಸಂಜೆನೇ ಅವ್ನಿಗೆಲ್ಲನ ರಿವಿಷನ್ ಮಾಡಿಸಿರ್ತೀನಿ. ಹಾಗಾಗಿ ಅವ್ನ್ಗೆ ಬೇಗ ಮಲಗಿಸಿ ನಾವು ಮಲ್ಕೊಂಡಿವ್ರಿ. ಅಲ್ಲಿ ಮತ್ತೆ ಕಂಟಿನ್ಯೂ ಏನು ಮಾಡಲಿಲ್ಲ ಲಾಗ್ನ, 11 ಗಂಟೆ ಆಗಿತ್ತು. ಹಾಗೆ ಮತ್ತೆ ಬೆಳಿಗ್ಗೆ ಲಾಗ್ ಕಂಟಿನ್ಯೂ ಆಗಾಕತ್ತೈತಿ. ಬೆಳಿಗ್ಗೆ ಇವತ್ತು ಅಲಾರಾಮ್ ಇಟ್ಟಿದ್ದು 4:30ಗೆ ಇಟ್ಟ. ನಾನು ಹಾಗೆ ಹಿಂಗೆ ಅಂದ್ಕೊಂಡು 4 ಸೇಮ್ 4:40ಕ್ಕೆ ಎಚ್ಚರ ಆಯಿತು. ಅದು ಒಂದು ಟೈಮಿಗೆ ಎಚ್ಚರ ಆಗುತ್ತೆ ಅಂದ್ರೆ ಅಷ್ಟಕ್ಕೆ ಎಚ್ಚರ ಆಗುತ್ತೆ. 4:40ಕ್ಕೆ ಎದ್ದು ಒಳಗಡೆದ್ದೆಲ್ಲ ಕ್ಲೀನಿಂಗೆಲ್ಲ ಮುಗಿಸ್ಕೊಂಡು ಹೊರಗಡೆ ಒಳಗೆಲ್ಲ ಮುಗಿಸ್ಕೊಂಡು ಬಂದೆ ರೀ. ರಂಗೋಲಿ ಅದೆಲ್ಲ ಹಾಕಿ ಇವತ್ತು ಬಣ್ಣ, ಸೀರೆ ಬಣ್ಣ ಬಂದು ಕೆಂಪು ಕಲರ್ ಇತ್ತು ರೀ. ಹಾಗಾಗಿ ಈ ಸೀರೆ ಉಟ್ಕೊಂಡೆ ನಾನು. ಈ ಸೀರೆನ ನಾನು ಲಾಗ್ ಮಾಡಾಕತ್ತಿ ಒಂದೂವರೆ ವರ್ಷದಾಗ ಅಂದ್ರೆ ಒಂದೇ ಸರಿ ಉಟ್ಟೀನಿ ಅಷ್ಟೇ. ಮತ್ತು ಅದು ಬಿಟ್ಟರೆ ನಾ ಈ ಸೀರೆನ ಉಟ್ಟಿಲ್ಲ ರೀ ಒಟ್ಟು. ಅದೆಲ್ಲ ಆಯಿತು, ರೆಡಿಯಾಗಿ ಪೂಜೆ ಎಲ್ಲ ಮಾಡಿಕೊಂಡೆ. ಈ ಸೀರೆ ಭಾಳ ಹಳೆಯ ಸೀರೆ, ನಮ್ಮ ಮನ್ವಿತ್ ಹುಟ್ಟಿದಾಗ ನಮ್ಮವ್ವ ಕೊಡಿಸಿದ ಸೀರೆ ಇದು. ಇದು ನನ್ನ ತವ್ರ ಮನೆಯವ್ರು ಕೊಡ್ಸಿದ ಸೀರೆ. ನಂಗೆ ಭಾಳ ಇಷ್ಟ ಇದೊಂದು ಸೀರೆ ಅಂದ್ರೆ. ಆದ್ರೆ ಉಡೋದು ಕಡಿಮೆ, ಅದ್ರಾಗ ಚಂದ ಐತ್ರಿ. ಏನೋ ಒಂಥರ ಎರಡು ಕಲರ್ ಕಾಂಬಿನೇಷನ್ ಚಂದ ಐತೆ ಅದು, ಕ್ರೀಮ್ ಕಲರ್ ರೆಡ್ ಕಲರ್ ಸಿಕ್ಕಾಪಟ್ಟೆ ಇಷ್ಟ ನಂಗೆ. ರೆಡ್ ಕಲರ ಸೂಟ್ ಆಗುತ್ತೆ ಅಂತಾರೆ ಅದ್ರಾಗ. ಹಂಗಾಗಿ ನಾ ರೆಡ್ ಕಲರ್ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಇದೊಂದಿತ್ತು, ಇದನ್ನ ಉಟ್ಕೊಂಡೀನಿ. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ರಂಗೋಲಿನ ಸಿಂಪಲಾಗಿ ಹಾಕಿದೆ, ಸಣ್ಣದಾಗಿ. ಯಾಕಂದ್ರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಆಮೇಲೆ ಹೋಗೇ ಹೋಗುತ್ತದು. ಯಾಕಂದ್ರೆ ನೀರು ಬರುತ್ತಾ, ನಾನು ಅದೆಲ್ಲ ಕ್ಲೀನ್ ಮಾಡ್ತೀನಲ್ರಿ ಹೊರಗೆ ನೀರು ಹಿಡಿಯುವಾಗ ಅದೆಲ್ಲ, ಅದು ನೀರು ಹೋಯ್ತಂದ್ರೆ ಅದು ಮತ್ತೆ ಹೋಗೇ ಬಿಡ್ತೈತಿ. ಹಾಗಾಗಿ ಹಾಗೆ ಹೋಗೋದೇನು ಪೂಜೆ ಮಾಡೋಕೆ ದೇವ್ರಿಗೆ ಅಂತೇಳಿ ಸಣ್ಣದಾಗಿ ಹಾಕ್ಕೊಂಡು ಹೋದೆ. ಹಾಗೆ ಅವರು ಸೇಮ್ ಮಾಮೂಲಿ ದಿನ ಹೆಂಗಿರುತ್ತೋ ಹಾಗೆ ಹೋಗೋದು. ಆದರೆ ಇವತ್ತು ಪ್ರಸಾದಕ್ಕೆ ಬಂದು ಜೇನುತುಪ್ಪ ಅರ್ಪಿಸೋದಿತ್ತು ದೇವಿಗೆ. ಹಾಗಾಗಿ ಯಜಮಾನ್ರಿಗೆ ನಿನ್ನೆ ಜೇನುತುಪ್ಪ ತರಕ್ಕೆ ಹೇಳಿದ್ದೆ, ಒಂದು ಸಣ್ಣದು ಬಾಟಲ್ ತೊಗೊಂಬಂದಿದ್ರು ಅಷ್ಟೆ. ಇವರಿಗೆ ತಿನ್ನೋಕಾದ್ರೆ ನಾನು ಆನ್ಲೈನಾಗ ತರ್ಸಿರ್ತೀನಿ ರೀ ದೊಡ್ಡದು. ಈಗ ಭಾಳ ದಿನ ಆತು ತರಿಸೇ ಇಲ್ಲ. ಹಾಗಾಗಿ ನೈವೇದ್ಯಕ್ಕೆ ಬೇಕಾ ಅಂತ ಹೇಳಿದಕ್ಕೆ ಒಂದು ಸಣ್ಣದು ತೊಗೊಂಬಂದು ಕೊಟ್ಟಿದ್ದರು. ಹಾಗೆ ಬಂದ್ವಿ ರೀ ದೇವಸ್ಥಾನಕ್ಕೆ. ಇವತ್ತು ನಿನ್ನೆ ಏನಾಗಿತ್ತಂದ್ರೆ ಯಜಮಾನ್ರು ಇಲ್ಲಿ ಇನ್ನೊಂದು ಕಡೆ ನೋಡ್ಕೊಂಬಂದಿದ್ರು, ನಮ್ಗೆ ಮನೆಗೆ ಹತ್ತಿರ ಆಗಲ್ಲೇ. ಇಲ್ಲಿ ನೋಡ್ತಿರ್ಬೋದು ಪೂರ್ತಿ ಬಯಲು ಜಾಗ ಐತಿ, ದೂರ ದೂರ ಅದಾವೆ ಮನೆಗಳು, ಇಲ್ಲಂತಲ್ಲ. ಆದರೆ ಇಲ್ಲಿ ಯಾವುದೇ ದೇವಸ್ಥಾನ ಇಲ್ಲ, ಬರೀ ಬನ್ನಿ ಕಟ್ಟೆ ಅಷ್ಟೇ ಇತ್ತು. ಆದರೆ ಅಲ್ಲಿ ಹೆಂಗೆ ಆತು ಗೊತ್ತ್ರಿ, ಸಿಕ್ಕಾಪಟ್ಟೆ ಗದ್ದಲ ಇತ್ತು. ಅಲ್ಲಿ ಪೂಜೆ ಮಾಡೋ ಇದು ಸ್ವಲ್ಪ ಬೇರೆ ಇತ್ತು ಪದ್ಧತಿ. ಒಬ್ಬೊಬ್ಬರು ಒಬ್ಬೊಬ್ಬರು ಈಗ ಹೆಂಗೆ ಕ್ಯೂ ಪ್ರಕಾರ ಪಾಳೆ ಪೂಜೆ ಮಾಡೋದಿತ್ತಲ್ಲಿ. ಅಷ್ಟು ನಿಂತು ಮಾಡೋಷ್ಟು ಇರಲ್ಲಲ್ಲ, ಮಕ್ಕಳನ್ನ ಬಿಟ್ಟು ಬಂದಿರ್ತೀವಿ ನಾವು. ಹಾಗಾಗಿ ಬೇಗ ಲೇಟ್ ಆಗುತ್ತೆ ಅಂದ್ಕೊಂಡು ಮತ್ತು ನಾನು ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಅಲ್ಲಿಂದ ವಾಪಸ್ಸು ಇರೋ ದಿನ ದಿನ ಬರೋ ದೇವಸ್ಥಾನಕ್ಕೆ ಬಂದೀವಿ ರೀ, ಮಹಾಲಕ್ಷ್ಮಿ ಗುಡಿಗೆ, ಲಕ್ಷ್ಮೀ ಗುಡಿಗೆ ಬಂದು. ಇಲ್ಲಾದ್ರೆ ಹೆಂಗಾಗತ್ತೆ, ಪೂರ್ತಿ ಗಿಡ ಎಷ್ಟು ದೊಡ್ಡ ಮರ ಇರುತ್ತೋ ಅದ್ರ ಸುತ್ತಲೂ ಪೂಜೆ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಇರ್ತೈತೆ ರೀ. ಇಲ್ಲಿ ಸಾಕಷ್ಟು ಜನ ಆಗ್ತಾರಲ್ಲ, ಒಬ್ಬರಿಂದ ಒಬ್ರು ಅಂದ್ರೆ ಭಾಳ ಲೇಟ್ ಆಗ್ಬಿಡ್ತೈತೆ ಪೂಜೆ ಅನ್ನೋಕೆ. ಎಲ್ರಿಗೂ ಮಾಡೋಕೆ ಅವಕಾಶ ಕೊಟ್ಟಿರ್ತಾರೆ. ಆದ್ರೆ ಅಲ್ಲಿ ಹಾಗಿರ್ಲಿಲ್ಲ, ಒಬ್ಬೊಬ್ಬರು ಮಾಡೋರ್ಗು ನಿಂತ್ಕೋಬೇಕು. ಹಂಗಾಗಿ ನಾ ಬೇಡ ಅಂಥೇಳಿ ಯಜಮಾನ್ರು ಇಲ್ಲಿಗೆ ಕರ್ಕೊಂಡು ಬಂದರು. ಬೇಡ ಬಾ, ಲೇಟ್ ಆಗುತ್ತೆ, ಮತ್ತು ಅಂಗಡಿ ತೆಗಿಬೇಕು ನಾನು, ಬೆಳಗ ಹರಿತೈತಿ, ಇಷ್ಟೊತ್ತವರೆಗೆ ನಿಂತರು ಇನ್ನೂ ಬಂದಿಲ್ಲ ಅಂದ್ಕೊಂಡು ಕರ್ಕೊಂಬಂದರು. ನನಗೆ ಅಲ್ಲೊಂದು ಧರ್ಮ ಸಂಕಟ ಆಗ್ಬಿಟ್ಟಿತ್ತು ರೀ. ಯಾಕಂದ್ರೆ ಮಾತಾಡೋಂಗಿಲ್ಲ, ಏನು ಹೇಳೋಂಗೂ ಇಲ್ಲ. ಅವ್ರು ಹೇಳಿದ್ಕೆ ಹಂಗೆ ಹ್ಞೂ ಸುಮ್ಮನೆ ಬಂದ್ರಿ.
ಎಷ್ಟು ಬೇಗ ಹೋಗ್ಬೇಕು ಗೊತ್ತ್ರಿ? ಶುಕ್ರವಾರ ಮತ್ತು ಮಂಗಳವಾರ ದಿನ ಇರುತ್ತೆ, ಮಾಮೂಲಿ ಗದ್ದಲ ಇರುತ್ತೆ. ಆದ್ರೆ ವಾರದ ದಿವಸ ಅಂತೂ ಭಾಳ ಅಂದ್ರೆ ಭಾಳ ಗದ್ದಲ ಇರ್ತೈತಿ. ಆಮೇಲೆ ನಮ್ಮದು ಇವತ್ತು ಮಂಗಳವಾರ ಅಲ್ರಿ, ನೀರು ಬರ್ತಾವೆ, ಕೆಲಸ ಭಾಳ ಐತಿ. ಇವತ್ತು ಮನ್ವಿತ್ ಬಾಕ್ಸಿಗೆ ಪಡ್ಡು ಕೇಳ್ಯಾನ ರೀ, ಪಡ್ಡು ಮಾಡಬೇಕು. ಹಾಗಾಗಿ ನಾನು ಅಕ್ಕಿದು ಪಡ್ಡು ಏನು ಮಾಡಾಕತ್ತಿಲ್ಲ, ರವೆ ಪಡ್ಡು ಮಾಡಾಕತ್ತೀನಿ ರೀ. ಹಾಗಾಗಿ ಹೋಗಿ ಅಂಗಡಿಗೆ ಹೋಗಿ ಮೊಸ್ರು ತೊಗೊಂಬರ್ತೀನಿ. ವಾತಾವರಣ ನೋಡ್ರಿ ಹೆಂಗೈತಿ, ಹಿಂಗೈತಿ ವಾತಾವರಣ. ನೀರು ಬರ್ತವೆ, ಬಾಂಡೆ ಅವು ನೀರು ಹಿಡಿಯೋನೆಲ್ಲ ಸಾಮಾನು ತಿಕ್ಕೋಬೇಕು, ನಾಷ್ಟ ಮಾಡಬೇಕು, ಅವ್ನ್ಗೆ ಸ್ಕೂಲ್ ಕಳಿಸ್ಬೇಕು ರೆಡಿ ಮಾಡಿ. ಇಷ್ಟು ಕೆಲಸ ಐತಿ. ಮೊದಲು ಸೀರೆ ಚೇಂಜ್ ಮಾಡ್ಕೋತೀನಿ ರೀ. ಸೀರೆ ಮೇಲಿದ್ರೆ ನಂಗೆ ಕೆಲಸ ಬೇಗ ಬೇಗ ಆಗೋದಿಲ್ಲ, ಹಾಗಾಗಿ ಡ್ರೆಸ್ ಹಾಕ್ಕೋತೀನಿ. ಬರ್ರಿ ಈಗ ರವೆ ಪಡ್ಡು ಮಾಡೋಣ ಅಂತ. ಅದಕ್ಕೆ ಚಟ್ನಿ ಅಂದರೆ ಶೇಂಗಾ ಚಟ್ನಿ ಮಾಡ್ತೀನಿ ರೀ. ಕೊಬ್ಬರಿ ಇಲ್ಲ, ಕೊಬ್ಬರಿ ಚಟ್ನಿ ಮಾಡಿ ಚಲೋ ಆಕಿತ್ತು. ಖರೆ ಶೇಂಗಾ ಚಟ್ನಿ ಮಾಡ್ತೀನಿ. ಇವರಿಗೆ ಎರಡು ಲೈಟ್ ಹಾಕಬೇಕು ಅಂದ್ರೆ ಮೆಲ್ಲಕ್ಕೆ ಬೆಳಕು ಕಣ್ಣಿಗೆ ಬಿದ್ದು ಬಿದ್ದು ಏಳ ಯೋಚನೆ ಮಾಡ್ತಾರೆ. ಕತ್ತಲಾಗ ಹಿಂಗೆ ಬಿಟ್ವಿ ಅಂದ್ರೆ ಎಷ್ಟು ಮಕ್ಕೋತಾರೆ ಅಂದ್ರೆ ಅಷ್ಟು ನಿದ್ದೆ ಮಾಡ್ತಾರೆ ಅವ್ರು. ಈಗ ಹೋಗಿ ಮೊಸರು ತೊಗೊಂಬಂದೆ ಸ್ನೇಹಿತರೆ. ನಾನು ಇವನ್ನ ಮತ್ತು ಎರಡು ಪ್ಯಾಕೆಟ್ ತಂದೀನಿ. ನಾನು ಫಸ್ಟ್ ಅಳತಿದು ಈ ಕಪ್ಪೆಲ್ಲ 2 ಕಪ್ ಮಾಡಿದ್ರೆ ನಮ್ಮ ಮನೆಯೊಳಗೆ 4 ಜನಕ್ಕೂ ಕರೆಕ್ಟ್ ಆಗುತ್ತಾ. ಇದು ರವೆ ಈ ರವದಾಗ ಬೇಗ ಅಂದ್ರೆ ಬೇಗ ಹುಳ ಹಾಕೋರಿ, ಎಷ್ಟು ಬೇಗ ಅಂದ್ರೆ ಯಪ್ಪ ಹೇಳಕ್ಕೋಲೆ ಅಷ್ಟು ಬೇಗ ಹುಳ ಹಾಕೋ. ಹಾಗಾಗಿ ಅದನ್ನ ತಂದು ಕೂಡಲೇ ಉಪಯೋಗಿಸಿ ಖಾಲಿ ಮಾಡಿಬಿಡ್ಬೇಕು ಅನ್ಸೋದು. ಅಳತೆ ಮಾಡಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಬಿಡ್ತೀನಿ ರೀ. ರಾಗಿ ಏನದು ರಾಗಿ ಇಡ್ಲಿ ಮಾಡ್ಬೇಕು ಒಂದು ದಿವ್ಸ ಮಾಡ್ತೀನಿ. ಅವಾಗ ಒಂದು ಸಲ ಮಾಡಿದ್ದೆ, ಭಾರಿ ಅಂದ್ರೆ ಭಾರಿ ಮಸ್ತ್ ಆಕ್ಕವು ರಾಗಿ ಇಡ್ಲಿ. ಈಗ ಹೊಳ್ಳಿ ಮಾಡಿ ಎಲ್ಲ ಮಾಡ್ಬೇಕ್ರಿ. ಕೆಂಪು ನುಸಿ ಅಂತಾರಲ್ರಿ, ಅವು ಅಷ್ಟು ಆಗಿದ್ವು, ಬೇರೆ ಯಾವ ಥರ ಹುಳನ ಆಗಿಲ್ಲ. ಸ್ವಚ್ಛ ಮಾಡ್ಕೊಂಡ್ರಿ. ಈಗ ಇದಕ್ಕೆ 2 ಕಪ್ ರವೆ ತೊಗೊಂಡು ನಾನು. ಈಗ ಈ ಕಪ್ಪಿಲ್ಲೇ ಕರೆಕ್ಟ್ 1 ಕಪ್ಪು ಅಥವಾ ಇಲ್ಲಾಂದ್ರೆ ಇದು ರೀ 3/4 ಕಪ್ಪು ಮೊಸರು. ನಾನು 3/4 ಕಪ್ಗಿಂತ 1 ಕಪ್ ಕರೆಕ್ಟ್ ಹಾಕೊಳ್ಳೋದು ಜಾಸ್ತಿ, ಯಾಕಂದ್ರೆ ಭಾಳ ಹದವಾಗಿ ಬರ್ತಾವೆ. ಆಮೇಲೆ ಇದು ನೆನಿಬೇಕಲ್ರಿ, ನಾ ಇಷ್ಟರೊಳಗೆ ಇಡಬೇಕೈತೆ ಬಂದು ಸ್ವಲ್ಪ ಹಂಗೆ ಅಲ್ಲಿ ಟೈಮ್ ಪಾಸ್ ಮಾಡಿದೆ. ಒಬ್ರು ಯಾರೋ ಹೇಳಿದ್ರು ನಂಗೆ ಮೊಸರನ್ನ ಬಾಯಲ್ಲಿ ಕಡಿಬೇಡ್ರಿ ನೋಡ್ರಿ ಸರಿ ಅನ್ಸಲ್ಲ ಅಂತೇಳಿ. ಅವೆಲ್ಲ ಸಣ್ಣರಿದ್ದಾಗಿಂದ ಅಭ್ಯಾಸಗಳು ಆಗ್ಬಿಟ್ಟಿರ್ತಾವ್ರಿ, ಕೆಲವೊಂದು ಸಲ ಅವು ಹೋಗಿರೋದಿಲ್ಲ. ಹಾಗಾಗಿ ಈಗ ಬಿಟ್ಟು ನಾನು ಇಷ್ಟು ಹಾಕಿ ಈಗ 3/4 ಕಪ್ ಮೊಸರು ಹಾಕ್ಕೊಂಡೀನಿ ರೀ ನಾನು. ಅದಕ್ಕೆ ಸ್ವಲ್ಪ ನೀರು ಹಾಕಿ 1 ಕಪ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಇದಕ್ಕೆ ಹಾಕೋಣ. ಅದು ಮೊಸರು ಮಜ್ಜಿಗೆ ಕಲಸಿದ್ರೆ ನಡೀತೈತ್ರಿ. ಸ್ವಲ್ಪ ಮೇಲೆ ನೀರು ಹಾಕೊಂಬಿಡ್ರಿ ಮೊಸರಿಗೆ, ಯಾಕಂದ್ರೆ ಮೊಸರು ಭಾಳ ಗಟ್ಟಿ ಇರುತ್ತಲ್ಲ, ಅವಾಗ ಸ್ವಲ್ಪ ನೀರು ಹಾಕೋರಿ. ಮಜ್ಜಿಗೆ ಕಲ್ಸಾಗಿದ್ರಂತೂ ಇನ್ನೂ ಚಲೋ, ಮಜ್ಜಿಗೆಗೂ ಕಲಸ್ಬೋದು. ನಾನು ಅದು ಅದೊಂದು ಸರಿ ಅದೊಂದು ಸರಿ ಮಾಡ್ಕೊಂಡು ಕುಂತ್ರಕ ಟೈಮ್ ಡಬಲ್ ಆಗುತ್ತೆ ಅಂತೇಳಿ ಮಾಡಲ್ಲ. ನನ್ನ ಕೈಗೆಲ್ಲ ಕುಂಕುಮ, ಈಗಿನ ಕುಂಕುಮನೋ ಪ್ಯೂರ್ ಇರೋದೇ ಇಲ್ಲ, ಗೊತ್ತಿಲ್ಲ ರೀ. ಮತ್ತು ಅನಿವಾರ್ಯ ಇದೆ, ಕಲಸಬೇಕು, ಕಲಿಸ್ತೀನಿ. ಇದು ಸ್ಪೂನಿಲ್ಲಿ ಕಲಿಸ್ಬೋದು ರೀ, ಸ್ಪೂನಲ್ಲಿ ಗಾವಾಗಲ್ಲ, ಅವು ಕೈಲಿ ಮಾಡ್ದಂಗೆ ಆಗೋದಿಲ್ಲ ಅಡುಗೆ. ನಂಗೆ ಅಷ್ಟು ಕಡಿಮೆ, ನಂಗೆ ಸ್ಪೂನ್ ಯೂಸ್ ಮಾಡೋದು ಎಲ್ಲದಕ್ಕೂ. ನಾವೆಲ್ಲ ಹಂಗೆ ಬಂದ್ಬಿಟ್ಟಿರ್ತೀವಿ ರೀ, ಅವು ನಡು ರೂಢಿ ಮಾಡ್ಕೊಂಡು ಒಂದೊಂದು ಆಗಲ್ಲ, ಕೆಲವೊಂದು ಹಾಕೋ ಕೆಲವೊಂದು ಆಗಲ್ಲ. ಈಗ ನಿಮ್ಗೆ ಒಂದು ಹದ ಅಂತ ಹೇಳ್ತೀನಿ ನೋಡಿರಿ, ಮೊಸರು ಎಷ್ಟಿದ್ರೆ ಕರೆಕ್ಟ್ ಆಗುತ್ತೆ ಅನ್ನೋದನ್ನು. ನಾ ಇದನ್ನ ಸುಮಾರು ಸಲ ಶೇರ್ ಮಾಡ್ಕೊಂಡೀನಿ, ಆದರೂ ಮತ್ತೆ ಶೇರ್ ಮಾಡುತ್ತೇನೆ. ಯಾಕಂದ್ರೆ ಯಾವಾಗಲೂ ನೋಡೋರು ನೋಡ್ತಾರಲ್ಲ ವಿಡಿಯೋನ, ಬೇರೆ ಬೇರೆಯವರು ನೋಡ್ತಿರ್ತಾರೆ. ಹಾಗಾಗಿ ನಾ ಯಾವ ವಿಡಿಯೋನ ಇದ್ರ ಯಾವ ವ್ಲಾಗ್ನ ಇದನ್ನ ಶೇರ್ ಮಾಡ್ಕೊಂಡಿನ ಆ ವ್ಲಾಗ್ ನೋಡದೇ ಇರೋರು ನೋಡ್ತಿರ್ತಾರಲ್ಲ, ಹಾಗಾಗಿ ರೀ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡಿರ್ತೀನಿ. ಈಗ ನೋಡಿರಿ, ಈ ಹದಕ್ಕಾಗೈತಿ ಈಗ ಇದು. ಅಂದ್ರೆ ಮೊಸರು ಹಾಕಿದ ಕೂಡಲೇ ಇನ್ನೊಂದು ನಾನು ನೀರು ಹಾಕಿಲ್ಲ, ಬರೀ ಮೊಸರು ನೀರು ಹಾಕೊಂಡಿದ್ದೆ ಅಷ್ಟೇ. ಹಿಂಗೆ ಉಂಡೆ ಮಾಡಿದ್ರೆ ಉಂಡೆ ಆಗ್ಬೇಕ್ರಿ ಅದು. ಈ ಥರ ಬರೀ ಮೊಸರು ಅಥವಾ ಮಜ್ಜಿಗೆ ಕಲಸಿದ್ದ ಹದ ಈ ಥರ ಇರಬೇಕು. ಇದ್ರ ಮೇಲೆ ಇಷ್ಟಾದ್ಮೇಲೆ ನಾವು ನೀರು ಹಾಕ್ಕೋಬೇಕಾಗುತ್ತೆ. ನಾನು ಅದಕ್ಕೆ ಗ್ಲಾಸಲ್ಲಿ ಆಟ ಆಡೋದು ಬೇಡ ಅಂತೇಳಿ ಒಂದು ದಬ್ರಿ ಒಳಗೆ ನೀರು ತೊಗೊಂಬಿಟ್ಟೀನಿ. ಈಗ ಇದನ್ನು ನೆನೆಯಕ್ಕೆ ಬಿಡ್ತೀನಿ. ಒಂದು 10ರಿಂದ 15 ನಿಮಿಷ ನೆನಬೇಕು. ಅಷ್ಟರೊಳಗೆ ಈ ಕಡೆ ಚಟ್ನಿ ಮಾಡ್ಕೊತೀನಿ ರೀ, ಶೇಂಗಾ ಚಟ್ನಿ. ಆಮೇಲೆ ಇದಕ್ಕೆ ತರಕಾರಿ ಇದ್ರೆ ಭಾರಿ ಚಲೋ ಆಕಿತ್ತು ರೀ. ಇವತ್ತು ನಾನು ಚಟ್ನಿ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಅವರು ಚಟ್ನಿ ಒಯ್ಯಿ ಕಟ್ ಕಳ್ಸಿದ್ನಲ್ರಿ, ಎಲ್ಲ ಚೆಲ್ಕೊಂಡು ಹಿಂಗೆ ಬರ್ತಾನೆ. ಹಾಗಾಗಿ ನಾ ಅವ್ನಿಗೆ ಸ್ಕೂಲಿಗೆ ಚಟ್ನಿ ಅನ್ನೋಕ್ಕಿಂತ ಅವ್ನು ಕೊಟ್ಟು ಕಳ್ಸೋಕ್ಕಿಂತ ಸಪ್ಪಂದು ಏನಾದರೂ ಮಾಡಿ ಚಟ್ನಿ ಕೊಡೋಕ್ಕಿಂತ ಮಸಾಲೆ ಪಡ್ಡು ಥರ ಮಾಡಿ ಕಳ್ಸೋದೇ ಭಾಳ ಚಲೋ. ಅದರಿಂದ ಅವ್ರ ಹೊಟ್ಟೆಗೆ ತರಕಾರಿ ಹೊಕ್ಕೋರಿ. ಹಾಗಾಗಿ ಸ್ವಲ್ಪ ಹಾಕೋಣ ನೀರನ್ನ, ಸಾಕು. ಈ ಹದಕ್ಕೆ ಆಗೈತ್ರಿ, ಕಾಣಿಸಲ್ಲ ಅನ್ಸುತ್ತೆ ನೋಡಿರಿ. ಇದು ರವೆ ನೆಂದ ಮೇಲೆ ನೀರನ್ನೆಲ್ಲ ಹೀರ್ಕೋತೈತಿ, ಇದು ಗಟ್ಟಿಗೆ ಬಂದ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ನೀರನ್ನ ರವೆ ಮುನಿಗಿ ಒಂದು ಸ್ವಲ್ಪ ಮೇಲೆ ಒಂದು ಅರ್ಧ ಇಂಚಷ್ಟು ನೀರು ಇರಬೇಕು, ಅಷ್ಟಿಟ್ಟು ನೆನೆಸ್ಕೋರಿ. ಈಗ ಮುಚ್ಚ ಮುಚ್ಚಿ ನೆನೆಗೆ ಕೈ ನನ್ಗೆ ಏನು ಗೊತ್ತು ಅಭ್ಯಾಸ ಬಟ್ಟಿಗೆ ತಿಕ್ಕೊಂಡ ಜಾಸ್ತಿ ನಾಡಿನ ಮಾಡುವಾಗ ಕೈನ ವರ್ಷಣಗತ್ತ ಇಲ್ಲಿ ಟವಲ್ ಹಾಕಿರ್ತೀನಿ ಒಂದೇನು ಯಾವಾಗಲೂ ಇರ್ತೈತಿ ನಮ್ಮ ಕಿಟಕಿಗೆ, ಅದನ್ನ ತೊಗೊಂಡು ಉಪಯೋಗಿಸೋಣದ ಕಡಿಮೆ ರೀ. ನಾನು ಬಟ್ಟೆಗೆ ತಿಕ್ಕೊಂಡ್ಬಿಟ್ಟಿರ್ತೀನಿ. ಈಗ ಶೇಂಗಾ ಕಾಳು ನಮ್ಮ ಮನ್ವಿತಿಗೆ ಏನು ಖುಷಿ ಗೊತ್ತ್ರಿ, ಅವ್ನು ಎದ್ದೇಳತ್ಲೇ ನಾನು ಅಡುಗೆ ಮಾಡಿರ್ಬೇಕು ಅವ್ನಿಗೆ, ಅವಾಗ ಭಾರಿ ಖುಷಿ ಆಗುತ್ತೆ. ನೀವು ಯಾಕೆ ನಾ ಹೇಳತ್ಲೇ ಸಾಕಷ್ಟೇ ಅದ ಉಳಿತೈತ್ರಿ ನಮ್ಮನೆ. ಈ ಚಟ್ನಿ ಜಾಸ್ತಿ ತಿನ್ನಲ್ಲ, ಕೊಬ್ಬರಿ ಚಟ್ನಿ ಜಾಸ್ತಿ ತಿಂತಾರೆ. ಈಗ ನೋಡ್ರಿ, ಶೇಂಗಾ ಕಾಳು ಹುರಿದು ಎಲ್ಲನೂ ಸಿಪ್ಪೆ ಬಿಡ್ಸ್ಕೊಂಬಂದೆ. ಜಾಸ್ತಿಗೆ ಹುರಿದ್ರ ಬೇಗ ಸಿಪ್ಪೆ ಬಿಡ್ತಾವ್ರಿ, ಇಲ್ಲಾಂದ್ರೆ ಗನ ಟೈಮ್ ತೊಗೋತಾವು. ಕರೆಕ್ಟಾಗಿ ಹುರಿದ್ರೆ ಈ ಥರ ನೀಟಾಗಿ ಸಿಪ್ಪೆ ಬಿಡ್ತಾವೆ. ಒಂದು ಶೇಂಗಾ ಕಾಳೆಲ್ಲ ಸಿಪ್ಪೆ ಇಲ್ಲ. ಈ ಥರ ಮಾಡ್ಕೊಂಡ್ರೆ ಚಟ್ನಿ ಭಾರಿ ರುಚಿ ಆಗುತ್ತೆ. ಸಿಪ್ಪೆ ತೆಗೆದು ಮಾಡಿದ್ರೆ ನಾ ಟೈಮ್ ಇದ್ರೆ ಮಾಡ್ತೀನಿ, ಇಲ್ಲಾಂದರೆ ಎಷ್ಟು ಸಾಧ್ಯನೋ ಆಟಕ್ಕಾಟ ತೆಗೆದು ಮಾಡ್ತಿರ್ತೀನಿ ಚಟ್ನಿನ. ಹಸಿಮೆಣ್ಸಿಕಾಯಿ ಬಿಸಿ ಹಂಚಿನಾಗ ಹಾಕೋಗಿದ್ರಿ, ಅವನು ಹುರ್ಕೊಂಡು ಓ
ಸಿಪ್ಪಿ ತಿನ್ನತಂತ.
ತಿನ್ನುತ್ತದ ಅಂಬ ಎಲ್ಲನೂ ತಿನ್ನುತ್ತ. ಈಗ ಇದಕ್ಕೆ ಉಪ್ಪು, ಬೆಳ್ಳುಳ್ಳಿ ಏನು ಹಾಕಲ್ಲ, ಬೆಳ್ಳುಳ್ಳಿಗೆ ನಂಗೆ ಚಟ್ನಿ ಇಷ್ಟ ಆಗಲ್ಲ, ಅದ್ರ ಗಮ್ಮ.
ಇದರಿಂದ ತಿನ್ನುತ್ತೆ.
ಇದಕ್ಕೆ ಸ್ವಲ್ಪ ಪುಟಾಣಿ ಹಾಕೀನಿ, ಹಸಿಮೆಣ್ಸಿನ್ಕಾಯಿ, ಶೇಂಗಾಕಾಯಿ ಇದಿಷ್ಟು ಹಾಕಿ, ಶುಂಠಿ ಇದ್ದರೆ ಶುಂಠಿ ಹಾಕ್ತಿದ್ದೆ, ಶುಂಠಿ ಇಲ್ಲ ಸ್ವಲ್ಪ ಹುಣಸೆ ಹಣ್ಣು ಹಾಕ್ತೀನಿ ರೀ. ನಮ್ಮ ತನಗೆ ಬೇಕಂತ ಸ್ವಲ್ಪ ಖಾರ ತಿನ್ನೋಕೆ ಒಂದಿಷ್ಟು ಖಾರ ತೆಗಿತೀನಿ. ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ದಾರ ಎಲ್ಲ ಐತ್ರಿ ಅದ್ರೊಳಗೆ. ಇದಕ್ಕೊಂಚೂರು ನೀರು ಹಾಕಿ ರುಬ್ಬ. ಈಗ ನೋಡಿರಿ ಚಟ್ನಿ ರೆಡಿ ಆಯಿತು ಮಸ್ತಾಗಿ. ಈಗ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಟ್ರೆ ಆಯಿತು, ಪಡ್ಡು ಹಾಕ್ಬಿಡ್ತೀನಿ ಬಿಸಿ ಬಿಸಿ. ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿದ್ರಿ. ಈಗ ಹಾಗೆ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕೋಣ. ಏನು ಹೇಳ್ಕಂದ ಬ್ರಷ್ ಮಾಡಿ ಹೇಳಿ ನಿನ್ನ ಮೇಲೆ ಜಾಸ್ತಿ ಹಾಕ್ಕೋಬೇಡ್ರಿ, ಎಣ್ಣೆ ಜಿ ಹಿಡಿತಾವು. ನೋಡ್ರಿ ಹೇಳಿಲ್ಲ ಆಗಲೇ ನೀರು ಹೆಚ್ಚಿಗೆ ಇಟ್ಟಿದ್ನಿಲ್ಲ ರೀ ನಾನು ರವಕ್ಕಿಂತ ಮೇಲೆ ನೀರು ತೇಲಿ ನಿಂತಿತ್ತು. ಈಗ ಕರೆಕ್ಟ್ ಹದಕ್ಕಾಗೈತೆ ಅದೀಗ ನೆಂದು. ಗಟ್ಟಿ ಮಾಡ್ಕೊಂಡ್ರೆ ಗಟ್ಟಿನ ಆಗುತ್ತೆ ಯಾವುದಾಯ್ತು, ಸ್ವಲ್ಪ ಮಿದುವು ಮಾಡ್ಕೊಂಡ್ರೆ ಚಲೋ ಬರ್ತವೆ. ಈಗ ಸೋಡಾ ಪುಡಿ ಹಾಕಿನಲ್ರಿ, ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ನಿಮ್ಗೆ ಅಷ್ಟು ಒಂದೊಂದು ಸರಿ ಗೊತ್ತಾಗದೇ ಇದ್ರೆ ಒಂದೇ ಸಲ ಮಾಡೋರಿಗೆ ಒಂದು ಹಂಚು ಹಾಕಿ ನೋಡಿರಿ, ಅದು ಮಿದುವಾಗಿತ್ತಂದ್ರೆ ಸರಿ ಕರೆಕ್ಟ್ ಐತಿ ಅಂತ ಅರ್ಥ. ಅದು ಏನಾದ್ರು ಸ್ವಲ್ಪ ನಿಮ್ಗೆ ಗಟ್ಟಿ ಅನ್ನಿಸ್ತಂದ್ರೆ ನೋಡಿಕೊಂಡು ಒಂದು ಸ್ವಲ್ಪ ನೀರು ಹಾಕೋರಿ, ಆವಾಗ ಒಂದು ಹಿಡ್ತಂತ ನಿಮ್ಗೆ ಗೊತ್ತಾಗ್ಬಿಡ್ತೈತೆ ಎಷ್ಟಿರಬೇಕು ಅಂತೇಳಿ. ಈಗ ನೋಡಿರಿ ಇಷ್ಟು ಸಾಕಿದೆ, ಹಿಟ್ಟು ರೆಡಿ ಇತ್ತು, ನೆಂದೈತಿ, ಮಸ್ತಾಗೈತಿ. ಈಗ ಫಸ್ಟಿಗೆ ಸ್ವಲ್ಪ ಜಾಸ್ತಿ ಹಾಕೋಣ ಎಣ್ಣೆನ ಒಂದೇ ಹಂಚಿಗೆ, ಆಮೇಲೆ ನಡೀತೈತಿ ಕಡಿಮೆ ಹಾಕೊಂಡ್ರು. ಈಗ ಕಾದೈತ್ರಿ, ಮೀಡಿಯಮ್ ಇಟ್ಟೀನಿ ಉರಿನ. ಸೆಂಟ್ರಿಗೆ ಲಾಸ್ಟಿಗೆ ಹಾಕೊಂಬಿಡೋಣ, ಫಸ್ಟಿಗೆ ಎಲ್ಲ ಕಡೆ ಹಾಕೋಣ ರೌಂಡ್.
ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಸಣ್ಣ ಉರಿ ಒಳಗೆ ಬೇಯಿಸೋಣ ರೀ, ಸಣ್ಣ ಅಥವಾ ಮೀಡಿಯಮ್. ಈಗ ನೋಡ್ರಿ ಎಲ್ಲ ಈಗ ನೋಡ್ರಿ ಎರಡು ಕಡೆ ಬೆಂದವು, ತೆಗಿಯಕತ್ತೀನಿ ನೋಡ್ರಿ. ಸ್ನೇಹಿತರೆ, ಈಗ ನೋಡ್ರಿ ಆ ಟೈಮ್ ಆಗೈತಿ 10:30 ಆಯ್ತು. ಮನ್ವಿತ್ಗೆ ಸ್ಕೂಲಿಗೆ ಕಳಿಸಿ ಆದಮೇಲೆ ಇನ್ನು ಅವ್ನು ನಾಷ್ಟ ಮಾಡ್ಸಾಕತ್ತಿದ್ದೆ. ಆವಾಗ ನೀರು ಬಂದವು. ಆ ಮೋಟ್ರೆಲ್ಲ ಹಚ್ಚಿ ಅವ್ನ್ಗೆ ಸ್ಕೂಲಿಗೆ ಅವ್ನ ನಾಷ್ಟ ಎಲ್ಲ ಮಾಡಿ ಸ್ಕೂಲಿಗೆ ಕಳಿಸಿ ಬಂದು ಎಲ್ಲ ಮಿಕ್ಕಿದ್ದು ನೀರು ಹಿಡಿಯೋದು ಅದೆಲ್ಲ ಕೆಲಸ ಮುಗ್ಸ್ಕೊಂಡು ಬಂದೆ. ಇಷ್ಟೆಲ್ಲ ಆಗಾಕ 10:30 ಆಗೈತ್ರಿ. ಇನ್ನೂ ನಾಷ್ಟ ಮಾಡಿಲ್ಲ, ಈಗ ಮಾಡ್ತೀನಿ ನಾಷ್ಟನ. ನೀರು ಬಂದ ದಿವಸ ಎಂಥ ಬೇಗ ಮಾಡ್ಬೇಕಂದ್ರೆ ಸ್ವಲ್ಪ ಲೇಟನ ಆಗ್ಬಿಡ್ತೈತ್ರಿ. ಅವು ಅದು ಹೊರಗಿಂದು ನೀರು ಬಂದಾಗ ಎಲ್ಲ ಭಾಳ ತುಳಿತಿರ್ತದೆ ನಾನು ಅದೆಲ್ಲ ಬಟ್ಟೆ ಒಗೆಯೋದು ಅದೆಲ್ಲ ಟೋಟಲಿ ಒಟ್ನಲ್ಲಿ ನೀರಿದ್ದಾಗ ಕೆಲಸ ಮಾಡೋದೇ ಮಾಡೋದು ನಂದು. ಹಾಗಾಗಿ ಲೇಟ್ ಆಗೈತಿ. ಈಗ ನಾಷ್ಟ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ತನುನ ನಾಷ್ಟ ಮಾಡಿಲ್ಲ ಬೆಳಿಗ್ಗೆ, ಅವನು ನಾನು ಒಟ್ಟಿಗೆ ಮಾಡ್ತೀವಿ. ಯಜಮಾನ್ರು ಬಂದು ನಾಷ್ಟನ ಮಾಡ್ಕೊಂಡು ಹೋದ್ರು, ಅವ್ರು ಇಲ್ಲೇ ಬಂದು ಮಾಡಿದರು. ಬರೀ ಈಗ ಇನ್ನೊಂದು ವಿಷಯ ಹೇಳಬೇಕು. ಏನಪ್ಪ ಅಂದ್ರೆ ನನಗೆ ಈ ದಸರಾ ಒಂಥರ ಹೆಂಗೆ ಗೊತ್ತ್ರಿ, ಭಾಳ ಖುಷಿ. ಯಾಕಂದ್ರೆ ನಾವು ಸಣ್ಣರಿದ್ದಾಗಿಂದನೂ ದಸರಾ ಹಬ್ಬನ ಇದು ದಸರಾ ಲಾಸ್ಟ್ನೇ ದಿವಸ ಬನ್ನಿ ಕೊಡೋದು ಅದೆಲ್ಲ ಸ್ಪೆಷಲಾಗಿ ಮಾಡ್ತಿದ್ವಿ ಖರೆ. ಅದೇ ಈ 9 ದಿನನೂ ತಾಯಿ ಪೂಜೆ ಮಾಡೋದು ಅದೆಲ್ಲ ಯಾವಾಗ ಸಣ್ಣರಿದ್ದಾಗಿಂದನೂ ಮಾಡ್ಕೊತಾ ಬಂದ್ವಿ ನಾವು. ಅದೊಂಥರ ಖುಷಿನ ಮಾಮೂಲಿಯಾಗಿ ಎಲ್ಲ ಹಬ್ಬ ಅಂದ್ರೆ ಹೆಂಗೆ ಖುಷಿ ಇರ್ತೋ ಹಂಗೆ ದಸರಾ ಅಂದ್ರೆ ಭಾಳ ಖುಷಿ. ಇಷ್ಟು ವರ್ಷ ಹಾಗೆ ಇತ್ತಲ್ಲ. ಆದರೆ ನನಗೆ ಹೋದ ವರ್ಷ ದಸರಾ ಹಬ್ಬ ಮಾಡಿದ್ನಲ್ಲ ನಾನು, ಅದನ್ನು ನಾ ಮದುವೆ ಆದಮೇಲೆ ನಾನು ದಸರಾ ಹಬ್ಬ ಹಿಂಗೆ 9 ದಿನನೂ ಪೂಜೆ ಮಾಡಿದ್ದು ಮೊನ್ನೆ ವರ್ಷನ. ಅದಾದಮೇಲೆ ಈ ವರ್ಷ ಎರಡನೇ ವರ್ಷ ನಾನು ಮದುವೆ ಆದಮೇಲೆ ಈಗ ಮಾಡಾಕತ್ತಿದ್ದು. ಆದರೆ ಇಷ್ಟು ದಿವಸ ಎಷ್ಟೆಲ್ಲ ಖುಷಿ ಕೊಡೋಂಥ ದಸರಾ ಹಬ್ಬ ಈ ಸಲ ಸ್ವಲ್ಪ ಬೇಜಾರು ಅನ್ನೋಕ್ಕಿಂತ ಬೇಜಾರ ರೀ, ಸ್ವಲ್ಪ ಒಂಥರ ಎಮೋಷ್ನಲ್ ಆದೆ ನಾನು. ಯಾಕಂದ್ರೆ ಇದೇ ದಸರಾ ಹಬ್ಬದಾಗ ದಸರಾ ಹಬ್ಬ ಒಂದು ಅಮಾವಾಸ್ಯೆ ಮುಂದೆ ನಿಂತ್ರಿ ಇದು. ಹೆಚ್ಚು ಕಡಿಮೆ ಒಟ್ಟಿನಲ್ಲಿ ಈಗ ಈ ಹಬ್ಬದಾಗ ನಾವು ನಂದು ನೆಕ್ಲೆಸ್ ಏನದು ಅದು ಈಗ ನನ್ನ ಕಡೆ ಇಲ್ಲ. ಆದ್ರೆ ಅದನ್ನು ನನ್ನ ಹಳೆಯ ಶಾರ್ಟ್ಸು ಮತ್ತು ಏನಾದರೂ ಈಗ ನಾನು ಶಾರ್ಟ್ ಮಾಡಿ ಹಾಕಿದ್ರಾಗ ಅದ್ರಾಗ ಓಲ್ಡ್ ಫೋಟೋಸ್ ಎಲ್ಲ ಹಾಕಿರ್ತೀನಲ್ಲ, ಅದ್ರೊಳಗೆ ನಂದು ನೆಕ್ಲೆಸ್ ಐತಿ. ಅದ್ರಾಗ ಮೊನ್ನೆ ಒಬ್ರು ಸಿಸ್ಟ್ರ್ ಕೇಳಿದ್ರಿ, ನಿಮ್ಮ ನೆಕ್ಲೆಸ್ ತೋರಿಸ್ರಿ, ಡಿಸೈನ್ ತೋರಿಸ್ರಿ, ಚಂದ ಐತದು ಅಂತೇಳಿ ಕೇಳಿದ್ರಿ. ಅದು ನಾನು ವಿಡಿಯೋ ಮಾಡೀವಿ ರೀ, ಅವಾಗ ಮಾಡೀವಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ ಒಳಗೆ. ಅದ್ರೊಳಗೆ ಡೀಟೇಲ್ ಆಗಿ ತೋರಿಸಿ ನಾನು ನೆಕ್ಲೆಸ್ನ. ಆದರೂ ಬೇಜಾರು ಈ ದಸರಾ ಅಂದ್ಕೂಡ್ಲೆ ಅದು ಈ ದಸರಾ ಹಬ್ಬದಾಗ ರೀ ಹೋಗಿದ್ದು, ಇದಕ್ಕೆ ಬ್ಯಾಂಕಿಗೆಲ್ಲ ಏನದು ಒತ್ತಿ ಇಟ್ಟಿದ್ದು, ಅಡ ಇಟ್ಟಿದ್ದು. ಹಾಗಾಗಿ ಇದ್ದಿದ್ರೆ ಹಾಕ್ಕೋತಿದ್ದೆ ನಾನು, ಹಾಕ್ಕೊಂಡು ಭರ್ಜರಿಯಾಗಿ ಹಬ್ಬ ಮಾಡ್ತಿದ್ದೆ. ಇದು ಇಲ್ಲಂಗೆ ರೀ ಈ ಥರ ಮತ್ತು ಪರಿಸ್ಥಿತಿ ಬಂದಂಗೆ ಹೋಗ್ಬೇಕಾಗತ್ತೆ. ಅದ್ರಾಗ ನಾವು ಬಂಗಾರ ಮಾಡ್ಕೊಳ್ಳೋದು ಕಷ್ಟ ಟೈಮಿಗೆ ಆಗತ್ತೆ ಅಂತೇಳಿ ಮಾಡ್ಕೊಂಡಿರ್ತೀವಿ. ಮತ್ತು ಈಗ ಆ ಟೈಮ್ ಬಂದಿತ್ತು, ಹಾಗಾಗಿ ಅಲ್ಲಿ ಹೋಗಿಟ್ಟಿವಿ ಅಷ್ಟೆ. ಆದರೆ ಇದ್ದಿದ್ರೆ ಖುಷಿ ಆಗತ್ತೆ ರೀ, ಹಾಕ್ಕೊಂಡು 9 ದಿನವೂ ಹಿಂಗೆ ಎರಡನ್ನೂ ಹಾಕ್ಕೊಂಡು ಮಂಗಲ ಸರ ಅದನ್ನ ಹಾಕ್ಕೊಂಡು ನಾನು ಮಾಡ್ತಿದ್ದೆ ಹಬ್ಬನ. ಅದು ನೆನಪಾತು, ಸ್ವಲ್ಪ ಬೇಜಾರೂನು ಆಯ್ತು, ಇದು ಇಲ್ದಂಗೆ ಆಯ್ತಲ್ಲ ಅಂತೇಳಿ. ಅದು ಡಿಸೈನ್ ನಾನು ಫೋಟೋ ಈ ಕಡೆ ಮೇಲೆ ಹಾಕಿರ್ತೀನಿ, ಅದನ್ನ ನೋಡಿರಿ. ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರುವಂಥ ಡಿಸೈನ್ ಅದು ನೆಕ್ಲೆಸ್ ನಂದು. ಅದು ಯಾವಾಗ ತಂದು ಬಿಡಿಸ್ಕೊಡ್ತಾರೋ ಗೊತ್ತಿಲ್ಲ ಯಜಮಾನ್ರು ಆದ್ರೆ ಒಂದು ವರ್ಷ ಆತ್ರಿ ಬರೋಬ್ಬರಿ ಅದನ್ನಿಟ್ಟು, ಇದು ದಸರಾ ಹಬ್ಬದಾಗ ಇಟ್ಟಿದ್ದು. ಇನ್ನೂ ಎಷ್ಟು ತಿಂಗಳು ತೊಗೋತಾರೆ ಅಂತ ಗೊತ್ತಿಲ್ಲ. ಬರಲಿ ನಿಧಾನಕ್ಕಿಲ್ಲನ, ರೊಕ್ಕ ಕೂಡ್ದಾಗಂತೂ ಅವ್ರು ಬಿಡೋದಿಲ್ಲ. ಮೊದ್ಲು ಅದನ್ನ ಮಾಡ್ತೀನಿ ಅಂದಾರ, ಮೊದ್ಲಿಗೆ ಮಂಗಲ ಸರ ಅದನ್ನ ಬಿಡಿಸ್ಕೊಡ್ತೀನಿ ಅಂತ ಅಂದಾರ. ಅದು ಯಾವಾಗ ಆಗುತ್ತೆ ಅಂತ ಗೊತ್ತಾಗೋಲ್ತು. ಯಾಕಂದ್ರೆ ಈಗ ಸದ್ಯಕ್ಕೆ ಏನದು ನಮ್ದು ಅಂಗಡಿ ವ್ಯಾಪಾರ ಅಷ್ಟು ಕಷ್ಟನೇ ಇಲ್ಲರಿ, ಫುಲ್ಲು ಡೌನ್ ಆಗ್ಬಿಟ್ಟೈತಿ. ಇದು ಏನಾಗೈತೆ ಅಂತ ಗೊತ್ತಿಲ್ಲ ನಮಗೆಲ್ಲ. ಎಲ್ಲ ರೀತಿಯಿಂದನೂ ಎಷ್ಟು ಚಂದಾಗಿ ಹೊಂಟಿರೋದು ಪೂರ್ತಿ ಡೌನ್ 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 ಆಕತ್ತ ಹೊಂಟೈತಿ. ಡೌನ್ ಆಗೋದು ಅದಷ್ಟೇ ಅಲ್ರಿ, ಒಟ್ಟು ಮನೆ ಒಳಗನ ಏನಾದರೂ ಒಂದು ತೊಂದರೆ ತಾಪತ್ರ ಆಗಕತ್ತೈತಿ. ಹಾಗಾಗಿ ದುಡ್ಡು ವ್ಯಾಪಾರ ಆದ್ರೆ ದುಡ್ಡು ದುಡಿಮೆ ಅಂತೇಳಿ ಹಿಂಗತ್ತೆ ದುಡ್ಡು ಉಳಿಸ್ಬೋದು, ಏನಾದರೂ ಮಾಡ್ಕೋಬೋದು. ವ್ಯಾಪಾರನೇ ಇಲ್ಲ ಅಂದಾಗ ಅಷ್ಟು ಕಷ್ಟ. ಆಮೇಲೆ ಯೂಟ್ಯೂಬ್ ಪೇಮೆಂಟೇ ಅಷ್ಟು ಕಷ್ಟ ನಂದು. ಹಾಗಾಗಿ ಯಾವ ಕಾಲಕ್ಕೆ ಬಿಡ್ಸ್ಕೊಂಬರ್ತಾರೆ ಅಂತೇಳಿ ಈ ಥರ ಅನ್ನಿಸ್ತೈತಿ. ಆದರೆ ನಂದು ಗೋಲ್ಡ್ ನೆಕ್ಲೆಸ್ ಅದು ಮಾತ್ರ ಡಿಸೈನ್ ಸಿಕ್ಕಾಪಟ್ಟೆ ಚಂದ ಐತ್ರಿ. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ಆದರೆ ಏನು ಅನ್ಸುತ್ತೆ ಗೊತ್ತ್ರಿ, ಅದನ್ನು ಅದು ಈಗ ನಾನು ನೆಕ್ಲೆಸ್ ತೊಗೊಂಡು 6 ವರ್ಷ ಆತ್ರಿ ಅದು. ಈಗ ಆ ತೂಕದ ನೆಕ್ಲೆಸ್ ತೊಗೊಂತೀವಿ ಅಂದ್ರೆ ಎಷ್ಟು ರೊಕ್ಕ ಆಗುತ್ತಾ, ಆಗೋದೇ ಇಲ್ಲ. ಈಗ ಬಂಗಾರ ಕೊಂಡ್ತೀವಿ ಅಂದ್ರೆ ಭಾಳ ಕಷ್ಟ. ಅವಾಗ ತೊಗೊಂಡು ಚಲೋ ಮಾಡಿದ್ವಿ ಅಂತೇಳಿ ಅನಿಸ್ತೈತೆ ನನಗೆ ಈಗ. ಯಾಕಂದ್ರೆ ಅವಾಗೆಲ್ಲ ಯಜಮಾನ್ರು ತಂದು ಕೊಡೋರು ಬಂಗಾರ ಎಲ್ಲ ದುಡ್ಡು ಕೂಡ್ತಂದು ಸಾಕು ಒಟ್ಟು ಹೋಗಿ ಬಂಗಾರ ತರೋದು. ಆದರೆ ಈಗ ಸಾಧ್ಯನೇ ಇಲ್ಲ ರೀ ಬಂಗಾರ ತೊಗೋತೀವಿ ಅಂದ್ರೆ ಅಪ್ಪ ಅಷ್ಟು ರೇಟ್ ಆಗ್ಬಿಟ್ಟೈತಿ. 6 ವರ್ಷದಿಂದ 6 ಅಲ್ಲ 7 ವರ್ಷದಿಂದ ತೊಗೊಂಡಿದ್ದು ನೆಕ್ಲೆಸ್ ಅದು. ಎಷ್ಟು ಒಂದು ತೊಲೆ ಅಲ್ಲ ಸಾರಿ ಒಂದು.
1.5 ತೊಲೆ ಐತ್ರಿ ಅದು ಕರೆಕ್ಟ್, 1.5 ತೊಲೆ ಐತಿ. ಹಾಗೆ ನೆನಪಾತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಹಂಗೆ ಕೇಳಿದ್ರಿ ಅಂತೇಳಿ ಹೇಳಿದೆ, ಯಾವ ಕಾಲಕ್ಕೆ ಬರುತ್ತೆ ಯಾವಾಗ ಹಾಕ್ಕೋತೀನಿ ಅಂತೇಳಿ. ಆದರೆ ಹೆಣ್ಮಕ್ಳಿಗೆ ಹಬ್ಬ ಅಂದಾಗ ತುಂಬ ಇರೋದು ನಮ್ಮ ಮೈತುಂಬ ಅಲ್ಲ ಅಂದ್ರೆ ಮನೆಗೆ ಏನೈತೆ ಅದನ್ನ ಹಾಕ್ಕೊಂಡು ನಿಲ್ಲೋದು ಒಂಥರ ಖುಷಿ ಅಷ್ಟೇ. ಏನೇ ಬೇಜಾರಂದ್ರೆ ಇದ್ದಿದ್ದಂಗೆ ಆಯಿತು ಹಬ್ಬದಾಗ ಅಂತೇಳಿ ಅನ್ನಿಸ್ತು ಅಷ್ಟೇ ಸ್ನೇಹಿತರೆ. ಈಗ ಏನ ನೀವು ಉಶ್ ಮಾಡಿಲ್ಲ ಇವತ್ತಿನ ನೀವು
ಮನೆಯಲ್ಲ ನೋಡ್ ಹಂಗೆ ತಂದೀನಿ.
ಯಾವಾಗ ಮಾಡಿ ಇವತ್ತು? ಹಂಗೆ ಅಡ್ಡ ಚೇಂಜ್ ಮಾಡ್ಯಾರ ತಾನು. ಅವ್ರ ಪಪ್ಪ ಹಾಲು ತಂದಿದ್ದ, ಆ ಹಾಲು ಕುಡಿದು ಕಪ್ ತೊಳ್ಕೊಂಬರಕ್ಕೆ ಹೋಗಿ ತನ್ನ ಅಂಗಿ ಇಷ್ಟು ತೋರ್ಸ ಅಂಗಿ ಚೇಂಜ್ ಮಾಡ್ಕೊಂಬಂದಾನ ಈಗ ತಾನಾಗೆ. ಹಾಗೆ ಮನ್ವಿತಂದು ಇವತ್ತು 4ನೇ ಎಕ್ಸಾಮು, ಇನ್ನೂ 2 ಎಕ್ಸಾಮ್ ಅದಾವ್ರಿ ಅವನು. ಸುದಿನ ಹಬ್ಬ ಚಲೋ ಆಗತ್ತ, ಲಾಸ್ಟ್ನೇದು 2 ದಿನ ಅವ್ರದ್ದು ಎಕ್ಸಾಮ್ ಮುಗಿತಾವು. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರೂ tata bye bye, take care, thanks for watching. ನಮಸ್ಕಾರ.